ದೈವ ಸನ್ನಿಧಿಯಲ್ಲಿ ವಂದಿಸಿ, ನನಗೆ ತುಂಬ ಪ್ರಿಯರು, ಸಾಂಸ್ಕೃತಿಕವಾಗಿ ತುಂಬ ಶ್ರೀಮಂತರೂ ಆದ ಶ್ರೀ ಆಳ್ವ ಅವರನ್ನು ಕೂಡ ಅಧ್ಯಕ್ಷತೆಗಾಗಿ ನಮಿಸಿ, ಹೊಸ ಮಿತ್ರರಾಗಿ ಕಾಣಿಸಿಕೊಂಡ ಶರ್ಮರನ್ನು, ಸಹೋದರಿಯರಾದ ಎಲ್ಲ ಕವಯತ್ರಿಯರನ್ನು, ನನ್ನನ್ನು ಇಲ್ಲಿಗೆ ಬರಮಾಡಿಕೊಳ್ಳುವುದಕ್ಕೆ ಸದಾ ಕಾರಣಕರ್ತರಾದ ವಿಕ್ರಮಾರ್ಜುನ ಅಣ್ಣ ಮತ್ತು ಸುಚರಿತಾ ಅಕ್ಕ ಅವರನ್ನು ಕೂಡ ನೆನೆದು ನೆರೆದಿರುವ ಎಲ್ಲ ದೈವಭಕ್ತರ ಪದತಲಕ್ಕೆ ಹಣೆ ಹಚ್ಚಿ ನಮಸ್ಕಾರ. ಒಂದು ವಿಷಯ ಕೊಡುವಾಗ ವಿಕ್ರಮಾರ್ಜುನ ಅಣ್ಣ ಏನು ಯೋಚನೆ ಮಾಡಿರ್ತಾರೆ ನನಗಂತೂ ಗೊತ್ತಿಲ್ಲ. ಆದರೆ ಅವರು ಬಹಳ ಅಂದರೆ ನಮ್ಮನ್ನು ಹೇಗೆ ಬಗೀಬೇಕು ಅನ್ನೋದನ್ನು ಯೋಚನೆ ಮಾಡಿಯೇ ವಿಷಯ ಕೊಡ್ತಾರೆ ಅನ್ನೋದು ನಾನು ಪ್ರತಿ ಬಾರಿ ಗಮನಿಸಿದಂತಹ ಸಂಗತಿ. ಶಿವಪಾರಮ್ಯ ಅಂತ ಒಂದು ಶಬ್ದವನ್ನು ನೀವು ಆಗದಿಂದ ಕೇಳ್ತಾ ಇದ್ದೀರಿ. ಒಂದು ದೇವರ ಲೋಕದಲ್ಲಿ ಒಂದು ಗಲಭೆ ನಡೆದಿದೆ. ಅದು ದೇವರಿಗೆ ಸಂಬಂಧಪಟ್ಟದ್ದಲ್ಲ, ಭಕ್ತರಿಗೆ ಸಂಬಂಧಪಟ್ಟ ಗಲಭೆ. ಅದಕ್ಕೆ ಕಾರಣವಾಗಿ ಈ ಶಿವಪಾರಮ್ಯ ಅನ್ನುವ ಹೆಸರು ಇದೆ. ಬಹುಶಃ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮಲ್ಲಿ ಒಂದು ದೊಡ್ಡ ಕದನ, ಶಿವ ದೊಡ್ಡವನೋ ವಿಷ್ಣು ದೊಡ್ಡವನೋ ಅಂತ, ಯಾರು ಪರಮ ಅದನ್ನು ಉದ್ದೇಶಿಸಿ ಪಾರಮ್ಯ. ನನ್ನ ಗುರುಗಳು ಒಂದು ಬಾರಿ ಒಂದು ಮಾತು ಹೇಳ್ತಿದ್ರು, ಶಿವ ದೊಡ್ಡವನೋ ವಿಷ್ಣು ದೊಡ್ಡವನೋ ಅಂತ ಒಳಗೆ ಒಂದು ಚರ್ಚೆ ನಡೀತಿತ್ತು ವಿದ್ವಾಂಸರದ್ದು. ನಾನು ನನ್ನ ಗುರುಗಳು ಸತ್ಯಕಾಮರು ಹೊರಗೆ ಕೂತಿದ್ದೆವು. ಆಗ ನಾನು ಕೇಳಿದೆ, ಏನಿದು ಅಪ್ಪ, ಶಿವ ದೊಡ್ಡವನ ವಿಷ್ಣು ದೊಡ್ಡವನ ಅಂತಲೂ ಒಂದು ಚರ್ಚೆ ನಡೀತಿದೆಯಲ್ಲ, ದೇವರಲ್ಲೂ ಹೀಗೊಂದು ಯೋಚನೆ ಮಾಡಬಹುದಾ ಅಂತ. ಆಗ ನನ್ನ ಗುರುಗಳು ಹೇಳಿದ ಒಂದು ಉತ್ತರ, ಮಗಳೇ, ದೇವಲೋಕ ಒಂದು ವ್ಯವಸ್ಥೆ, ಅಲ್ಲೊಂದು ಆಡಳಿತ ಇದೆ. ಆ ಆಡಳಿತ ಸುಸೂತ್ರವಾಗಿ ನಡೆಯುವುದಕ್ಕೆ ಬೇಕಾದಂತೆ ಕೆಲವು ವಿಭಾಗೀಕರಣವನ್ನು ಅವರವರ ಅಧಿಕಾರ ವ್ಯವಸ್ಥೆಗೆ ಅನುಗುಣವಾಗಿ ಮಾಡಲಾಗಿದೆ. ಅದು ಅವರಿಗೆ ಸಂಬಂಧಪಟ್ಟ ವ್ಯವಸ್ಥೆ. ಅವರಲ್ಲಿ ಯಾರು ದೊಡ್ಡವರು ಯಾರು ಸಣ್ಣವರು ಅಂತ ಹೇಳಬೇಕಾದ್ರೆ ನಮಗೆ ಎಷ್ಟು ಅರ್ಹತೆ ಇರಬೇಕಲ್ವ, ಆ ಅರ್ಹತೆ ಇಲ್ಲದೆ ಆ ಕುರಿತು ನಾವು ಎಂದೂ ಮಾತನಾಡಬಾರದು ಅಂತ. ಆದರೆ ಬಹಳ ದುರದೃಷ್ಟ ಸಂಗತಿ ಏನು ಅಂದರೆ, ಇವತ್ತು ಜಗತ್ತಿನಲ್ಲಿ ಶಿವಪಾರಮ್ಯ ಇರುವವರು ವಿಷ್ಣು ಪಾರಮ್ಯ ಇರುವವರನ್ನು ದ್ವೇಷಿಸ್ತಾರೆ, ವಿಷ್ಣು ಪಾರಮ್ಯ ಇರುವವರು ಶಿವಪಾರಮ್ಯ ಇರುವವರನ್ನು ದ್ವೇಷಿಸ್ತಾರೆ. ಇದು ಪರಸ್ಪರ ದ್ವೇಷಿಸುವ ಸಂಗತಿಯಾಗಿ ಭಗವಂತನ ಜೊತೆಗಿನ ಜಗಳವಾಗಿ ಕಾಣಿಸ್ತಿದೆ. ಇಂಥ ಭಕ್ತ ಲೋಕದಲ್ಲಿ ಅಕ್ಕ ಮಹಾದೇವಿಯಂತಹ ಚೆನ್ನಮಲ್ಲಿಕಾರ್ಜುನ ಅನ್ನುವ ಶಿವನನ್ನು ಮೆಚ್ಚುವ ಒಂದು ಭಕ್ತಿ ಪಂಥ, ಅದು ಶರಣ ಪಂಥ.
ವಿಷ್ಣುವನ್ನೇ ಮೆಚ್ಚಿ ಅವನನ್ನೇ ಪೂಜಿಸುವ ಒಂದು ಭಕ್ತಿ ಪಂಥ, ಅದು ದಾಸಪಂಥ. ಎರಡೂ ಕರ್ನಾಟಕದಲ್ಲಿ ಬಂದವು. ಚೆನ್ನಮಲ್ಲಿಕಾರ್ಜುನನನ್ನ ಅಕ್ಕ ಹೇಳುವಾಗ ಶಿವನನ್ನೇ ಉದ್ದೇಶಿಸಿ ತಾನು ಭಕ್ತಿ ಮಾಡ್ತೇನೆ ಅಂತ ಘೋಷಿಸುವಾಗ, ಶಿವನಿಗೆ ಕೆಲವು ಲಕ್ಷಣಗಳನ್ನು ಹೇಳುವಾಗ ಅದು ಒಂದೊಂದು ಅಂಕಿತ ನಾಮದಲ್ಲೂ ವ್ಯತ್ಯಾಸ ನೀವು ಗಮನಿಸ್ತೀರಿ. ಶ್ರೀಶೈಲದ ಚೆನ್ನಮಲ್ಲಿಕಾರ್ಜುನ ಅಕ್ಕನಿಗೆ ಅಂಕಿತ ನಾಮ ಅಥವಾ ಅವಳ ಇಚ್ಛಾ ದೇವರಾದರೆ, ಗುಹೇಶ್ವರ ಅಲ್ಲಮನಿಗೆ ಆಗ್ತಾನೆ. ಒಬ್ಬ ಬಸವಣ್ಣನಿಗೆ ಕೂಡಲ ಸಂಗಮ ದೇವನಾಗ್ತಾನೆ. ನೀವು ಗಮನಿಸಬೇಕು, ಕೂಡಲ ಸಂಗಮ ದೇವ ಅಂದಾಗ ಅಸ್ತಿತ್ವದಲ್ಲಿ ಇರುವ ದೇವರನ್ನು ಆ ಕಾಲದಲ್ಲಿ ಕೂಡಲ ಸಂಗಮದಲ್ಲಿ ಇರುವಂತಹ ದೇವಾಲಯದಲ್ಲಿ ಪೂಜೆ ಮಾಡಿ ಬಸವಣ್ಣ ಅವನನ್ನು ಇಚ್ಛಾದೇವನನ್ನಾಗಿ ಸ್ವೀಕರಿಸಿದ. ಚನ್ನಮಲ್ಲಿಕಾರ್ಜುನನನ್ನು ಸ್ವೀಕರಿಸುವಾಗ ಶ್ರೀಶೈಲದ ಚನ್ನಮಲ್ಲಿಕಾರ್ಜುನ ಅನ್ನುವ ಅಕ್ಕ ಮಹಾದೇವಿಯ ದೈವ ಸಂಬಂಧ ಆ ದೇವಸ್ಥಾನದಿಂದ ಅಂಕುರಗೊಂಡಿದೆ. ನೀವು ಅಲ್ಲಮನ ವಿಷಯಕ್ಕೆ ಬಂದರೆ ಅದು ಗುಹೇಶ್ವರ, ಅದು ಗುಹೆಗೆ ಸಂಬಂಧಪಟ್ಟದ್ದು. ಗುಹ್ಯ ವಿದ್ಯಾಂ ಅಂತ ಶ್ರೀಕೃಷ್ಣ ಪದೇ ಪದೇ ರಹಸ್ಯ ವಿದ್ಯೆಗೆ ಹೇಳ್ತಾನೆ. ರಹಸಿ, ಯಾರು ಒಳಗೆ ವಾಸವಾಗಿದ್ದಾನೋ ಅವನ ಕುರಿತ ವಿದ್ಯೆ, ಅದು ರಹಸ್ಯ. ಅದು ಎಲ್ಲಿದೆ ಅಂದರೆ ಹೃದಯ ಗುಹೆಯ ಒಳಗೆ ಇದೆ, ಅದು ಗುಹೆ. ಆದ್ದರಿಂದ ಅಲ್ಲಮನೆಗೆ ಅವನು ಹೊರಗಿಲ್ಲ, ಅವನು ಗುಹೇಶ್ವರ ಅಂತಾನೆ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಅಂದಾಗ ಆ ಶಿವನ ಬಗ್ಗೆ ಅವಳು ಕೊಡುವ ಕಲ್ಪನೆ ಏನು ಅಂದರೆ, ಸಜ್ಜೆ ಉಪ್ಪರಿಸಿ ಒಜ್ಜೆ ಓಸರಿಸಿ ಶಿವಲಿಂಗ ಕರಸ್ಥಲಕ್ಕೆ ಬರೆ ಚನ್ನಮಲ್ಲಿಕಾರ್ಜುನನ ಕೂಡಿ ಕುಲವಳಿದೆನು ಅನ್ನುವ ಸ್ಥಿತಿಯಿಂದ ತೊಡಗಿ ಹರನೇ ನೀನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ ನೋಡ ಅಂತ ಹೇಳುವಾಗ, ನೀವು ತೀರ್ಥರಾಮ ಒಳಲಂಬೆಯವರು ಹೇಳುವ DNA ಒಂದು ಸೂರ್ಯನವರೆಗೆ ಹೋಗಬಲ್ಲ ಲೆಂತ್ ಇದೆ ಅಂತ ಹೇಳುವ ಆ ಸಂಗತಿಯನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅನಂತ ಕಾಲ ನಮ್ಮ DNA ಅವನನ್ನು ತಪಿಸಿ ತಪಿಸಿ ಇವತ್ತು ನಮಗೆ ಅವನು ಲಭ್ಯನಾಗ್ತಾನೆ ಎಷ್ಟೋ ಜನ್ಮದ ನಂತರ. ಈ ಅಕ್ಕ ಮಹಾದೇವಿ ಎಂಥ ಸೂಚನೆಯನ್ನು ಕೊಡ್ತಾಳೆ, ಅನಂತ ಕಾಲ ತಪಿಸಿದ್ದೆ ನೋಡ, ನೀನೆನಗೆ ಗಂಡನಾಗಬೇಕು ಎಂದು. ಹಾಗೆ ಬಂದ ಚನ್ನಮಲ್ಲಿಕಾರ್ಜುನ ಅವನು ಒಂದು ಸಾರಿ ಗಂಡನಾಗ್ತಾನೆ, ಒಂದು ಸಾರಿ ಕುಲ ಒಳೆಯುವ ಹೊತ್ತಿಗೆ ನಲ್ಲನಾಗ್ತಾನೆ, ಇನ್ಯಾವುದೋ ಸಂದರ್ಭದಲ್ಲಿ ಒಬ್ಬ ಭಿಕ್ಷುಕನಾಗಿ ಬರ್ತಾನೆ, ಮತ್ಯಾವುದೋ ಸಂದರ್ಭದಲ್ಲಿ ನೀವು ಗಮನಿಸಿದರೆ ವಿಷ್ಣುವನು ತುಳಿದ, ಬ್ರಹ್ಮನ ಶಿರವ ಕರೆದ, ಅಥವಾ ಅದನ್ನು ಕೈಯಿಂದ ಕಿರಿದು ಮಾಡಿದಳು ಅನ್ನು ಮಾಡಿದ ಅನ್ನುವ ಅರ್ಥದಲ್ಲಿ ಹೇಳ್ತಾಳೆ ಅಕ್ಕ ಮಹಾದೇವಿ. ಬ್ರಹ್ಮನ ಶಿರವ ಕಿರಿದು ಮಾಡಿ ಆ ಬಳಿಕ ವಿಷ್ಣುವನು ತುಳಿದು ಕಾಮನನು ಉರುಹಿ ಎಲ್ಲ ಹೇಳುವಾಗ ನೋಡಿ ಪಾರಮ್ಯಕ್ಕೆ ಬರ್ತಾಳೆ. ಅವಳು ವಿಷ್ಣುವನ್ನು ಕೂಡ ಕಡಿಮೆ ಮಾಡಿದಳು ತನ್ನ ಶಿವನ ಮುಂದೆ. ಕಾಮನನ್ನು ಸುಟ್ಟವನು ಅಂದಾಗ ಅವನು ಈ ಮನ್ಮಥ ಅಥವಾ ನಮ್ಮ ಕಾಮಭಾವಕ್ಕಿಂತ ದೊಡ್ಡವನು, ಅಥವಾ ಅವನು ಬ್ರಹ್ಮನ ಶಿರ ತರಿದದ್ದು ನಿಮಗೆ ಗೊತ್ತು ಯಾವ ಸಂದರ್ಭದಲ್ಲಿ ಅಂತ. ಬ್ರಹ್ಮ ಒಂದು ಲಿಂಗ್ ಅದಕ್ಕೆ ಬಹಳ ಏನು ಬೇಸರ ಅಂತಂದರೆ, ಬೇಸರವೋ ಅನುಮಾನವೋ ಹೀಗೆ ಯಾಕೆ ಅನ್ನುವ ಪ್ರಶ್ನೆಯು, ಆ ಸಂದೇಹವನ್ನು ನಾನು ನಿಮ್ಮ ಜೊತೆಗೆ ಇಡ್ತೇನೆ. ನಮ್ಮಲ್ಲಿ ಪುರಾಣಗಳು ಬಹಳ ಕನ್ಫ್ಯೂಸ್ ಮಾಡುವ ಹಾಗಿದೆ. ಲಿಂಗ ಪುರಾಣಕ್ಕೆ ಬಂದರೆ ಅಲ್ಲಿ ಶಿವನೇ ಶ್ರೇಷ್ಠ, ವೇದವ್ಯಾಸರೇ ಮಾಡೋದು. ಅಲ್ಲಿ ಶಿವನನ್ನು ಶ್ರೇಷ್ಠ ಮಾಡುವ ಅನೇಕ ಕಥೆಗಳು. ನೀವು ಪದ್ಮ ಪುರಾಣಕ್ಕೆ ಬಂದರೆ ಅಲ್ಲಿ ಪೂರ್ತಿ ಆದಷ್ಟು ವಿಷ್ಣು ಪಾರಮ್ಯ, ವಿಷ್ಣುವನ್ನು ಶ್ರೇಷ್ಠ ಮಾಡುವ ಕಥೆಗಳು. ಹೀಗೆಲ್ಲ ಮಾರ್ಕಂಡೇಯ ಪುರಾಣಕ್ಕೆ ಬಂದರೆ ಇನ್ನೊಂದು ಥರ. ಆಮೇಲೆ ನೀವು ಭಾಗವತಕ್ಕೆ ಬಂದರೆ ಒಂದು ಕಡೆ ಅಲ್ಲಿ ಮಾತ್ರ ಬಹಳ ಬ್ಯಾಲೆನ್ಸ್ ಆದ ವಿವರಣೆಗಳನ್ನು ವೇದವ್ಯಾಸರು ಕೊಡ್ತಾರೆ. ಒಂದು ಕಡೆ ಶಿವಪಾರಮ್ಯ ಹೇಳಿದರು ಅಂತಾದರೆ ತಕ್ಷಣ ವಿಷ್ಣು ಪಾರಮ್ಯದ ಕಥೆ ಕೊಡ್ತಾರೆ. ವಿಷ್ಣು ಪಾರಮ್ಯ ಹೇಳಿದರು ಅಂತಾದರೆ ತಕ್ಷಣ ಅದನ್ನು ಶಿವಪಾರಮ್ಯ ಕೂಡ ಅಷ್ಟೇ ಪ್ರಮುಖ ಅಂತ ಕೊಡ್ತಾರೆ. ನಾನು ಒಟ್ಟು ನಿಮಗೆ ಸಮಗ್ರವಾಗಿ ನಾನು ಗ್ರಹಿಸಿದ್ದು, ಬದುಕಿನಲ್ಲಿ ಈಗ ಇಲ್ಲಿ ಸಾಂಸ್ಕೃತಿಕ ನಾಟ್ಯ ಮಾಡಿದ ಮಕ್ಕಳು ಒಬ್ಬರು ಕೊನೆಗೆ 3 ಬಾಟಲುಗಳನ್ನು ಹಿಡಿದು ಆಟ ಆಡಿದರು. ಒಂದು ಆಕಾಶದಲ್ಲಿರಬೇಕು, ಎರಡು ಕೈಯಲ್ಲಿರುವಾಗ ಒಂದು ಆಕಾಶದಲ್ಲಿರಬೇಕು. ನಮ್ಮೆಲ್ಲರ ಬದುಕು ಅಷ್ಟೇ. ಒಂದು ಹುಟ್ಟು ಇದೆ, ಒಂದು ಬದುಕು ಇದೆ, ಇನ್ನೊಂದು ಸಾವು ಇದೆ. ಯಾವಾಗ ಈ ಎಸೆದ ಬಾಟ್ಲನ್ನು ಅವನು ಹಿಡಿಯೋದಿಲ್ವೋ ಅದು ಕೆಳಗೆ ಬಿದ್ದು ಒಡೆಯುತ್ತೆ. ಹಾಗೊಂದು ಸಾವಿನ ಭಯದಲ್ಲಿ ಪ್ರತಿಯೊಬ್ಬರೂ ಇದ್ದೇವೆ. ನಮ್ಮ ಸಾವಿನ ಭಯಕ್ಕೆ ನಾವು ಮುಖಾಮುಖಿ ಆದವರು ಯಾರಿದ್ದಾರಲ್ಲ ಅವರೆಲ್ಲ ಶಿವನನ್ನ ಎದುರು ಮಾಡಿಕೊಂಡಿದ್ದಾರೆ. ಬದುಕುವ ಜೀವ ಅನಾದಿ, ಜೀವ ಯಾವತ್ತೂ ನಾಶ ಆಗುವುದಿಲ್ಲ. ಜೀವ ಒಂದು ಸಾರಿ ತನ್ನ ದೇಹವನ್ನು ಕಳ್ಕೊಂಡು ಭಗವಂತನ ಸಮೀಪ ಹೋದರೂ ಕೂಡ ಅದು ಭಕ್ತನ ಅವಸ್ಥೆಯಲ್ಲೇ ಇರ್ತದೆ. ಆಗ ಜೀವ ಮತ್ತೆ ಪುನಃ ಭಗವಂತನ ಹಾಗೆ ಇಲ್ಲಿ ಅಸ್ತಿತ್ವದಲ್ಲಿ ಇರ್ತದೆ ಅನ್ನುವವರೆಲ್ಲ ವಿಷ್ಣು ಪಾರಮ್ಯವನ್ನು ಹೇಳಿದ್ದಾರೆ. ಯಾರು ಭಗವಂತನ ಜೊತೆಗೆ ಈ ಜೀವ ಮರ್ಜ್ ಆಗತ್ತೆ, ಭಗವಂತನೇ ಜೀವ. ಜೀವವೆನ್ನುವುದು ಮೊದಲು ಇವಾಲ್ವ್ ಆಗದೇ ಇದ್ದಾಗ ಜೀವ, ಅದು ಒಂದು ಸಾರಿ ಇವಾಲ್ವ್ ಆದಾಗ ಅದು ಭಗವಂತ. ಅದು ಭಗವಂತನಲ್ಲಿ ಐಕ್ಯ ಆದ ಮೇಲೆ ಅದಕ್ಕೆ ಎರಡನೇ ಅಸ್ತಿತ್ವ ಇಲ್ಲ, ಅದು ಅವನೇ ಆಗ್ತದೆ ಅನ್ನುವವರೆಲ್ಲ ಶಿವನ ಆರಾಧಕರು. ಆಗ ಮುಖ್ಯ ಅವರಿಗೆ ಎದುರಾ ಬದುರಾಗುವುದು ಸಾವಿನ ಪ್ರಶ್ನೆ. ನಾವೆಲ್ಲರೂ ನಮ್ಮ ಜೀವದ ಎಂಡ್ ಪಾಯಿಂಟ್ಗೆ ಬಂದವರು, ಅಥವಾ ಅದನ್ನೇ ಮುಖಾಮುಖಿ ಮಾಡಿಕೊಳ್ಳಿಕ್ಕೆ ಎಲ್ಲರೂ ಇವತ್ತು ನೀವು ಯೌವನದಲ್ಲಿದ್ದವರಿಗೆ ಒಂದು ಆನಂದದ ಲೋಕ ಇರಬಹುದು. 50ಕ್ಕೆ ಬಂದವರಿಗೆ ನಿಧಾನಕ್ಕೊಂದು ಎಚ್ಚರ ಪ್ರಾರಂಭ ಆಗುತ್ತೆ. 60ರ ನಂತರದವರನ್ನು ಕೇಳಿ ಬೇರೆ ಎಂಥದ್ದು ಇಲ್ಲಪ್ಪ, ಒಳ್ಳೆ ಸಾವು ಸತ್ತರೆ ಸಾಕು ಅಂತಾರೆ. ಶಿವನ ಜೊತೆಗೆ ಕೊನೆಗೆ ಮುಖಾಮುಖಿ, ಬೇರೆಯವರ ಜೊತೆಗಲ್ಲ. ಹುಟ್ಟಿದವ ಹುಲ್ಲು ಮೇಯಿಸಲಾರನೆ ಅಂತ ನಮಗೆ ವಿಷ್ಣುವಿನ ಬಗ್ಗೆ ಅಷ್ಟು ಅಂದರೆ ಖಂಡಾಪಟ್ಟೆ ನಂಬಿಕೆ ಇದೆ. ಅವ ಒಂದಲ್ಲ ಒಂದು ಕಾರಣಕ್ಕೆ ನಮ್ಮ ನೋಡ್ಕೋತಾನೆ ಅಂತ. ಸಾವಿನ ಮಟ್ಟಿಗೆ ಇಲ್ಲ, ಯಾಕೆಂದರೆ ಅವನು ಕ್ರೂರ. ಅವನೆಷ್ಟು ಕ್ರೂರ ಅಂದರೆ ರುದ್ರ ಬೀಭತ್ಸವನ್ನು ಕೂಡ ಸೌಂದರ್ಯ ಅಂತ ನಾಟ್ಯ ಮಾಡಿದವ.
ಯಾವುದನ್ನು ನಮಗೆ ನೋಡಲಿಕ್ಕೆ ಕಣ್ಣಿನಿಂದಲೋ ಹೃದಯದಿಂದಲೋ ಕಿವಿಯಿಂದಲೋ ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಭಯಪಡುವುದನ್ನು ಅದ್ಭುತವಾದ ಡಾನ್ಸ್ ಮಾಡಿ ಆ ಡಾನ್ಸಿನ ಪಾದದ ಕೆಳಗೆ ತುಳಿದು ಇಲ್ಲವಾಗುವುದನ್ನು ಆನಂದ ಪಡುವ ಶಿವನ ಲೀಲೆ ಇದೆ ಅಲ್ಲ, ಅದು ಜೀವಕ್ಕೆ ಯಾಕೆ ಸಾಧ್ಯ ಇಲ್ಲ ಅನ್ನೋದು ಅಧ್ಯಾತ್ಮದ ಮುಖಾಮುಖಿ. ಹಾಗಾಗಬೇಕಲ್ಲ. ಇದರ ಬದಲು ದೇವರ ಜೊತೆಗೆ ನನಗೆ ನೀನು ನಿನ್ನಷ್ಟೇ ಒಳ್ಳೆಯ, ನಿನ್ನಂಥದೇ ಸ್ಥಿತಿಯ ಅಥವಾ ನಿನ್ನನ್ನು ಮೀರಿಸಬಹುದಾದಂತಹ ಶಕ್ತಿಗಳನ್ನು ನೀನು ಕೊಡ್ತಿ ಅಂತಾದರೆ ಅದು ನೀನಲ್ಲದೆ ಇನ್ಯಾರು ಕೊಡಕ್ಕೆ ಸಾಧ್ಯ ಅಂತ ಮುಖಾಮುಖಿ ಆಗ್ತಾರಲ್ಲ, ಅಂಥವರೆಲ್ಲ ಶಿವನನ್ನು ಆರಾಧಿಸಿದ್ದಾರೆ. ತಪ್ಪು ತಿಳಿಯಬೇಡಿ, ಅಂಥ ಸ್ಥಿತಿಯಲ್ಲಿ ನಮ್ಮ ಎಲ್ಲ ಶರಣ ಪರಂಪರೆ ಇದೆ. ಆದ್ದರಿಂದಲೇ ನಾನು ಅಕ್ಕ ಹೇಳಿದ ಶಿವನ ಗುಣಲಕ್ಷಣ ಹೇಳಿದೆ, ಅವ ವಿಷ್ಣುವನ್ನು ತುಳಿದ ಈ ಕಥೆಗಳೆಲ್ಲ ಮತ್ತೆ ಪುರಾಣದ್ದೇ. ಅಕ್ಕ ಮಹಾದೇವಿ ಎಲ್ಲೋ ಎರವಲು ತಂದದ್ದು ಅಂತ ಭಾವಿಸಬೇಡಿ, ಅಥವಾ ಅವರೆಲ್ಲೋ ವ್ಯಾಕ್ಯೂಮ್ನಿಂದ ಬಂದವರು ಅಂತ ಲಿಂಗಾಯತರು ಪದೇ ಪದೇ ತಾವು ಪ್ರತ್ಯೇಕ ಅಂತಾರಲ್ಲ, ಅವ್ರು ಯೋಚನೆ ಮಾಡಬೇಕು. ಅಕ್ಕ ಮಹಾದೇವಿ ಹೇಳುವ ಕಥೆ ಈ ವೈದಿಕ ಪುರಾಣದ್ದೇ. ವಿಷ್ಣುವನ್ನು ತುಳಿದ ಅನ್ನೋದು ಭೃಗುಮುನಿಯ ಒಂದು ತಾಪಸಿ ಅಥವಾ ತಾಮಸ ಕಥೆಯಾಗಿ ಅದು ಶಿವನ ಭಾಗವಾಗಿ ಹೇಳುತ್ತಾರೆ. ಅದಲ್ಲದೆ ಬ್ರಹ್ಮನ ತಲೆಯನ್ನು ತೆಗೆದದ್ದು ಲಿಂಗ ಪುರಾಣದಲ್ಲಿ ಬರುತ್ತೆ ನೋಡಿ. ಒಂದು ದಿನ ಶಿವನ ಮುಂದೆ ವಿಷ್ಣು ಶ್ರೇಷ್ಠವೋ ಬ್ರಹ್ಮ ಶ್ರೇಷ್ಠವೋ ಶಿವಶ್ರೇಷ್ಠವೋ ಅಂತ ಚರ್ಚೆ ಆಗುತ್ತೆ. ಶಿವ ಹೇಳ್ತಾನೆ, ನಾನು ಲಿಂಗ ರೂಪ ಧರಿಸಿ ಸಮುದ್ರದೊಳಗೆ ಬೀಳ್ತೇನೆ, ನನ್ನ ಬುಡ ಎಲ್ಲಿದೆ, ನನ್ನ ತುದಿ, ತಲೆಯ ತುದಿಯಲ್ಲಿದೆ, ಹುಡುಕಿ ಬರಬೇಕು ನೀವಿಬ್ಬರು ಅಂತ. ವಿಷ್ಣು ಬುಡ ಹುಡುಕಲಿಕ್ಕೆ ಹೋಗಿ ಸಿಗಲಾರದೆ ಬಂದು ಪ್ರಾಮಾಣಿಕವಾಗಿ ಹೇಳಿದನಂತೆ, ನಿನ್ನ ಬುಡ ನನಗೆ ಸಿಕ್ಕುವುದಿಲ್ಲ ಅಂತ. ಇದು ನನ್ನ ಕಥೆ ಅಲ್ಲ, ವೇದವ್ಯಾಸರು ಲಿಂಗ ಪುರಾಣದಲ್ಲಿ ಹೇಳುವ ಕಥೆ. ಬ್ರಹ್ಮ ಮಾತ್ರ ಏನು ಮಾಡಿದ್ನಂತೆ, ಮೇಲೆ ಎಷ್ಟು ಹೋದರೂ ತುದಿ ಸಿಗಲಿಲ್ಲ, ಬಂದು ಸುಳ್ಳು ಹೇಳಿದನಂತೆ, ನಿನ್ನ ತುದಿ ಇಲ್ಲಿದೆ ಅಂತ. ಶಿವನಿಗೆ ಗೊತ್ತಾಯಿತಂತೆ, ನನ್ನ ತುದಿಯ ಅಳತೆ ಮಾಡಲಿಕ್ಕಾಗದಿದ್ದರೂ ಕೂಡ ಸತ್ಯ ಹೇಳುವ ಪ್ರಾಮಾಣಿಕತೆ ಇಲ್ಲದೆ ಸುಳ್ಳು ಹೇಳಿದ್ದೀಯಾ, ಅದಕ್ಕಾಗಿ ನಿನಗೆ ಈ ಲೋಕದಲ್ಲಿ ಎಂದೂ ಪೂಜೆ ಇಲ್ಲದೆ ಇರಲಿ ಅಂತ. ಅದಕ್ಕೆ ಬ್ರಹ್ಮನಿಗೆ ಪೂಜೆ ಇಲ್ಲ ಅಂತ. ಅದೇ ವಿಷ್ಣು ನನಗೆ ನಿನ್ನ ಆಳ ಅದರ ಬುಡ ಗೊತ್ತಾಗ್ತಿಲ್ಲ ಅಂತ ಪ್ರಾಮಾಣಿಕವಾಗಿ ನಿವೇದಿಸಿಕೊಂಡನಲ್ಲ, ಆದ್ದರಿಂದ ನೀನು ಸದಾ ಎಲ್ಲರ ಪೂಜೆಗೆ ಒಳಗಾಗು ಅಂತ ಶಿವ ಅನುಗ್ರಹ ಮಾಡಿದ ಅಂತ ಆ ಕತೆ ಹೇಳುತ್ತೆ. ಅಷ್ಟು ಮಾತ್ರ ಅಲ್ಲ, ಹಾಗೆ ಸುಳ್ಳು ಹೇಳಿದ ಕಾರಣಕ್ಕಾಗಿ ಬ್ರಹ್ಮನ ತಲೆಯನ್ನು ಕತ್ತರಿಸಿದ, 5 ತಲೆಯಲ್ಲಿ ಒಂದು ತಲೆಯನ್ನು ಕತ್ತರಿಸಿದ ಅನ್ನುವ ಒಂದು ಕತೆ. ಇನ್ನೊಂದು ಕಡೆ ಅದು ಸರಸ್ವತಿಯನ್ನು ಮದುವೆಯಾದದ್ದಕ್ಕೆ ಅಂತ ಬರುತ್ತೆ. ಒಟ್ಟು ಪುರಾಣಗಳು ಹೀಗೆ ಬೇರೆ ಬೇರೆ ಕನ್ಫ್ಯೂಷನ್ಗಳನ್ನು ಮಾಡುತ್ತವೆ. ನಾನು ಒಟ್ಟಿನಲ್ಲಿ ಹೇಳೋದಕ್ಕೆ ಇಷ್ಟಪಡೋದು, ಯಾವ ಮನುಷ್ಯನಿಗೆ ಸಾವನ್ನು ಎದುರಿಸಬೇಕು ಅಂತ ಇದೆ, ಸಾವನ್ನು ಎದುರಿಸಿ ಸಾವನ್ನು ನಾನೇ ನನ್ನಷ್ಟಕ್ಕೆ ಅನುಭವಿಸಿ ದಾಟಬೇಕು ಅಂತಿದೆ, ಅವನು ಶಿವನನ್ನಲ್ಲದೆ ಬೇರೆ ಯಾರನ್ನೂ ಆರಾಧಿಸಿಲ್ಲ. ನೀವು ಎಲ್ಲಕ್ಕೂ ಮುಖ್ಯ ಉದಾಹರಣೆಯಾಗಿ ಮಹಾಭಾರತದಲ್ಲಿ ಅರ್ಜುನ ಒಂದು ಸಂದರ್ಭದಲ್ಲಿ ವೇದವ್ಯಾಸರನ್ನು ಕೇಳ್ತಾನೆ, ರಣಾಂಗಣಕ್ಕೆ ಯಾವುದೋ ಆಕಸ್ಮಿಕದಲ್ಲಿ ವೇದವ್ಯಾಸರು ಬರ್ತಾರೆ. ಅವನೊಂದು ಪ್ರಶ್ನೆ ಕೇಳ್ತಾನೆ, ನಾನಿನ್ನು ಬಾಣ ಹೂಡುವ ಮೊದಲು ನನ್ನ ಮುಂದೊಬ್ಬ ಸಣ್ಣ ತುಂಡು ಬಟ್ಟೆ ಧರಿಸಿ ತಾನು ಬಾಣ ಬಿಡ್ತಾನೆ, ನನ್ನಕ್ಕಿಂತ ಮೊದಲು ಅವನ ಬಾಣ ಇಲ್ಲಿರುವ ಎಲ್ಲರನ್ನು ಕೊಲ್ಲುವುದು ನಾನು ನೋಡ್ತಿದ್ದೇನೆ, ಇದು ಯಾರು ಅಂತ. ಕೃಷ್ಣ ಹಿಂದೆ ಇದ್ದಾಗ ಅರ್ಜುನನಿಗೆ, ಅಂದರೆ ಕೃಷ್ಣ ಹಿಂದೆ ಇರುವುದು ಅಂದರೆ ಶತ್ರುಗಳಿಗೆ ಕೃಷ್ಣ ಇದ್ದಾನೆ ಎಲ್ಲಿಗೆ, ಆದರೆ ಅರ್ಜುನನಿಗೆ ಕಾಣುವುದು ಇನ್ಯಾರೋ ತುಂಡು ಬಟ್ಟೆ ಇಟ್ಟುಕೊಂಡು ಹೊಡೆಯುತ್ತಿದ್ದಾನೆ ಅಂತ. ವೇದವ್ಯಾಸರು ಉತ್ತರ ಕೊಡ್ತಾರೆ, ಅದು ಶಿವ, ಸಾವಿನ ಕರ್ತವ್ಯವನ್ನು ಅವನಷ್ಟು ನಿಖರವಾಗಿ ಮಾಡುವವರಿಲ್ಲ ಅಂತ. ಆದ್ದರಿಂದ ಶಿವ ಮಾಡ್ತಿದ್ದಾನೆ, ನೀನು ಸುಮ್ಮನೆ ನಿಮಿತ್ತ ಮಾತ್ರಂಭವ ಅಂತ ಅಂದಿದ್ದಲ್ಲ ಕೃಷ್ಣ, ಅದರ ಯಥಾರ್ಥ ಅರ್ಥ ಆಗುವುದು ವೇದವ್ಯಾಸರು ಅರ್ಜುನನಿಗೆ ಹೇಳಿದ ಮೇಲೆ. ಇದು ಮಹಾಭಾರತ ಯುದ್ಧ ಭಾಗದಲ್ಲಿ ಬರುತ್ತೆ. ಇನ್ನೊಂದು ಬಹಳ ಬ್ಯೂಟಿಫುಲ್ ಸಂಗತಿ, ಅಶ್ವತ್ಥಾಮ ದುರ್ಯೋಧನ ಹತನಾದ ಮೇಲೆ, ಅಂದರೆ ಸೊಂಟ ಕಳಕೊಂಡು ನೆಲದಲ್ಲಿ ಬಿದ್ದು ಅಸಹಾಯಕನಾಗಿ ಬಿದ್ದಿರುವ ಹೊತ್ತಿಗೆ ನಾನು ಪಾಂಡವರನ್ನ ನಿರ್ನಾಮ ಮಾಡ್ತೇನೆ ಅಂತ ಹೊರಡ್ತಾನೆ. ರಾತೋರಾತ್ರಿ ಕೃಪಾ ಕೃತವರ್ಮರು ಬೇಡ ಅಂದಾಗ, ಇಲ್ಲ ನಾನು ಹೋಗಿ ಕೊಂದು ಬರುವವನೇ, ಅಧರ್ಮ ಧರ್ಮಗಳ ಸಮಯ ಮುಗಿಯಿತು, ನಾನಿನ್ನು ಕಾಯುವುದಿಲ್ಲ, ನನ್ನ ದೊರೆಗಳ ಸೊಂಟ ಮುರಿದಿದ್ದಾರೆ ಇತ್ಯಾದಿ ಇತ್ಯಾದಿ ಸಮರ್ಥನೆಗಳನ್ನು ಕೊಟ್ಟುಕೊಂಡು ಅಶ್ವತ್ಥಾಮ ಹೋಗ್ತಾನೆ. ಅವನಿಗೆ ಎದುರು ಬಂದು ನಿಲ್ಲುವುದು ಭಾರೀ ದೊಡ್ಡ ಶಿವರೂಪ. ಅಶ್ವತ್ಥಾಮನಿಗೆ ಶಿಬಿರ ಪ್ರವೇಶ ಮಾಡೋಕ್ಕಾಗಲ್ಲ. ಯಾವಾಗ ಅದು ಯಾರು ಅಂತ ಅವನಿಗೆ ಗೊತ್ತಾಗಲ್ಲ ಮೊದಲು. ಆ ಬಳಿಕ ಅವನೊಂದು ತನ್ನ ಅಂತರ್ ಧ್ಯಾನದ ಅವಸ್ಥೆಯಲ್ಲಿ ಗೊತ್ತುಪಡಿಸಿಕೊಳ್ತಾನೆ, ಇವನು ಶಿವ, ಇವನನ್ನು ಒಲಿಸಿಕೊಳ್ಳದೆ ನಾನು ಈ ಸಾವನ್ನು ಕೈಗೊಳ್ಳಲಾರೆ ಅಂತ. ಆಗ ಅವನೊಂದು ಯಜ್ಞ ಮಾಡ್ತಾನೆ, ಅದು ಅಂತರ್ಯಜ್ಞ. ಅದರಲ್ಲಿ ಶಿವ ಅವನಿಗೆ ಒಲಿತಾನೆ. ವೇದವ್ಯಾಸರು ಸ್ಪಷ್ಟವಾಗಿ ಬರೀತಾರೆ, ಇಷ್ಟು ದಿವಸ ಅರ್ಜುನನ ಜೊತೆಗಿದ್ದ ಶಿವ ಹಾಗಾದರೆ ಬಿಟ್ಟು ಬಿಟ್ನಾ? ಬಹಳ ಸ್ಪಷ್ಟ ವೇದವ್ಯಾಸರ ವಿವರಣೆ ಇದೆ. ಹೌದು, ಬಿಟ್ಟು ಬಿಟ್ಟ. ಯಾಕೆ ಅಂದರೆ ಅರ್ಜುನ ಕೊಲ್ಲಬೇಕಾದ ಭಾಗ ಎಲ್ಲ ಮುಗಿದಿದೆ, ಇನ್ನು ಕೊಲ್ಲುವುದಕ್ಕೆ ಕೌರವರಲ್ಲಿ ಯಾರೂ ಉಳಿದಿಲ್ಲ. ಆದ್ದರಿಂದ ಇನ್ನು ಭೂಭಾರ ಕಡಿಮೆ ಮಾಡಲಿಕ್ಕಿರುವ ಕೆಲವು ಭಾಗಗಳನ್ನು ಅರ್ಜುನ ಕೊಲ್ಲಲಾರ, ಅಶ್ವತ್ಥಾಮನಿಗೆ ಸಹಕರಿಸಬೇಕು ಅಂತ ಶಿವ ಅನುಗ್ರಹ ಮಾಡಿದ ಮೇಲೆ ಅಶ್ವತ್ಥಾಮನಿಗೆ ಉಪಪಾಂಡವರನ್ನೆಲ್ಲ ಕೊಲ್ಲಲಿಕ್ಕೆ ಸಾಧ್ಯವಾಯಿತು. ನಾನು ಏನು ಹೇಳ್ತಿದ್ದೇನೆ ಅಂದರೆ, ಒಂದು ಸಾವು ನಮಗೆ ಒಂದು ವೇಳೆ ಭಯದ ವಸ್ತುವಾದರೆ ನಾವು ಯಾವ ಚಿರಂಜೀವತ್ವವನ್ನು ಪಡೆಯಲಿಕ್ಕೆ ಸಾಧ್ಯವಿಲ್ಲ. ಸಾವು ಗೆಲ್ಲಬೇಕು ಎನ್ನುವವನು ಆ ಶಿವನನ್ನೇ ಮುಖಾಮುಖಿ ಆಗಬೇಕು. ಅಂಥ ಶಿವನನ್ನು ಮುಖಾಮುಖಿ ಆದವನು ನಿಜವಾದ ಶಿವರಾತ್ರಿಯನ್ನು ನಡೆದಂತೆ.
ಅವನಿಗೆ ಈ ಶಿವರಾತ್ರಿ ಯಾಕೆ ನಾವೆಲ್ಲ ಎಚ್ಚರ ಇರಬೇಕು ಅಂತ ಹೇಳಿದರೆ, ಪಕ್ಕದ ಮನೆಯವರಿಗೆ ಕಲ್ಲು ಹೊಡಿಲಿಕ್ಕಲ್ಲ, ಅವರ ಮನೆಯ ಬೊಂಡ ಕದಿಲಿಕ್ಕಲ್ಲ. ಅದೆಲ್ಲ ಯಾಕೆ ಬಂತು ಅಂತಂದರೆ, ಸಪೋಸ್ ಆ ಮನೆಯವರೆಲ್ಲ ಲೈಟ್ ಆರಿಸಿ ಮಲ್ಕೊಂಡಿದ್ರೆ ಅವರನ್ನು ಎಚ್ಚರಿಸಿ ಅಂತ ಕಲ್ಲು ಹೊಡೆದು ಮಲಗುವ ದಿವಸ ಅಲ್ಲ. ಯಾಕೆ? ಶಿವನ ಜೊತೆಗೆ ಅನುಸಂಧಾನ ಮಾಡಿ ಎಚ್ಚರ ಕೂತು ಅವನ ಜೊತೆಗೆ ಅನುಸಂಧಾನ ಮಾಡಿದವರಿಗೆ ಸಾವು ಕೈಯಳತೆಯ ವಸ್ತು ಆಗ್ತದೆ. ನಾವು ಕಾಲವನ್ನು ನಮ್ಮ ಕೈವಶ ಮಾಡದೇ ಇದ್ದರೆ ಕಾಲ ನಮ್ಮನ್ನು ತನ್ನ ಕೈವಶ ಮಾಡಿಕೊಳ್ತದೆ. ಕಾಲವನ್ನು ಕೈವಶ ಮಾಡಿಕೊಂಡ ದಾರ್ಶನಿಕರು ಅಕ್ಕ ಮಹಾದೇವಿ, ಬಸವಣ್ಣ, ಅಲ್ಲಮ ಮೊದಲಾದ ಎಲ್ಲ ಶರಣರು. ಆದ್ದರಿಂದಲೇ ಕಟ್ಟ ಕಡೆಗೆ ಹೇಳಿದ ಅಲ್ಲಮನ ಒಂದು ವಚನ, ದೇವ ಸತ್ತ ಬ್ರಹ್ಮ ಹೊತ್ತ ವಿಷ್ಣು ಕಿಚ್ಚನಿಟ್ಟ. ಇಲ್ಲಿ ದೇವ ಯಾರು? ಸೈನ್ಸ್ ಒಂದು ಮಾತು ಹೇಳುತ್ತೆ, ಆಟಮ್ ಅನ್ನೋದು ಎನರ್ಜಿ, ನಿಮಗೆ ಗೊತ್ತಿದೆ. ಆದರೆ ಆಟಮ್ ಬರೀ ತನ್ನಷ್ಟಕ್ಕೆ ಇಲ್ಲ, ಅದರೊಳಗೆ ಪ್ರೋಟಾನ್ ಇದೆ, ನ್ಯೂಟ್ರಾನ್ ಇದೆ, ಎಲೆಕ್ಟ್ರಾನ್ ಇದೆ. ಆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನನ್ನು ಅದೇ ಕೊಡುವ ಎಕ್ಸ್ಪ್ಲನೇಷನ್ ಸೈನ್ಸ್. ಪ್ರೋಟಾನ್ ಪ್ರೊಟೆಕ್ಟ್ ಮಾಡುತ್ತೆ, ಎಲೆಕ್ಟ್ರಾನ್ ಡಿಸ್ಟ್ರಾಯ್ ಮಾಡುತ್ತೆ, ನ್ಯೂಟ್ರಾನ್ ನ್ಯೂಟ್ರಲ್ ಆಗಿ ಇರುತ್ತೆ. ಇದನ್ನೇ ನೀವು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ತಗೊಳ್ಳಿ. ಈ ಮೂರು ಇಲ್ಲದೆ ಆಟಮ್ ಇಲ್ಲ, ಎನರ್ಜಿ ಇಲ್ಲ. ಇದರ ಒಟ್ಟು ಅರ್ಥ ಬ್ರಹ್ಮ, ವಿಷ್ಣು, ಮಹೇಶ್ವರನ ಆಚೆಗೆ ಒಂದು ಸುಪ್ರೀಂ ಎನರ್ಜಿ ಇದೆ. ಆ ಸುಪ್ರೀಂ ಎನರ್ಜಿ ತನ್ನ ಆಡಳಿತ ನಡೆಸೋಕೆ ಈ ಮೂವರನ್ನು ಬಳಸುತ್ತೆ. ಮೂವರು ಈಕ್ವಲ್ ಆಗಿ ತಮ್ಮ ಕೆಲಸ ಮಾಡ್ತಾರೆ. ಈ ಮೂವರಲ್ಲಿ ಒಬ್ಬರು ಕೆಲಸ ಮಾಡದಿದ್ರೂ ಜಗತ್ತು ನಿಲ್ಲುತ್ತೆ. ಹಾಗಾಗಿ ಈ ಮೂವರಲ್ಲಿ ಯಾರು ದೊಡ್ಡವರು ಅಂತ ಹೇಳುವ ಸಣ್ಣತನವನ್ನು ನಾವು ಮಾಡತಕ್ಕದ್ದಲ್ಲ. ಕಾಸ್ಮಿಕ್ ಅರೇಂಜ್ಮೆಂಟಿನ ಸುಪ್ರೀಂ ಅಥಾರಿಟಿ ತನ್ನ ಕೆಲಸಕ್ಕೆ ನೇಮಿಸಿದ ಈ ಮೂವರು ನಮಗೆ ಯಾವತ್ತೂ ಸುಪ್ರೀಮೇ. ನಾವು ಸುಪ್ರೀಂ ಎನರ್ಜಿಯ ಲೆವೆಲಿಗೆ ಹೋದಾಗ ಅವರು ಯಾರು ಸಣ್ಣವರ ದೊಡ್ಡವರ? ನಾವು ಪಾದ ಧೂಳಿಗೂ ಕೂಡ ಸರಿಸಮಾನರಲ್ಲ. ಅಂಥ ಪಾದಧೂಳಿಗಳು ನಾವು ಬೇಡಬೇಕಾದದ್ದಿಷ್ಟೇ, ಭಗವಂತ ಒಳ್ಳೆ ರೀತಿಯ ಒಂದು ಜನನ ಕೊಡು ಅಂತ ಬ್ರಹ್ಮನನ್ನು, ಹುಟ್ಟಿದ ಮೇಲೆ ಚೆನ್ನಾಗಿ ಬದುಕುವಂತೆ ಒಳ್ಳೆಯದನ್ನು ಮಾಡಿ ಒಳ್ಳೆಯದರ ಕಡೆಗೆ ನಡೆಯುವ ಶಕ್ತಿ ಕೊಡುವಂಥ ವಿಷ್ಣುವನ್ನು, ಹೀಗೆ ನಡೆದ ಈ ಜೀವಿತಾವಧಿ ಸುಂದರವಾಗಿ ಮುಕ್ತಾಯಗೊಳಿಸಿ ನರಳುವಿಕೆ ಇಲ್ಲದೆ ಯಾರಿಂದಲೋ ಪರಾನ್ನವೋ ಪರ ಒಂದು ಆಸರೆಯಲ್ಲಿಯೋ ಬದುಕದೆ ಸುಂದರವಾಗಿ ಕರೆದುಕೊಂಡು ಹೋಗುವ ಒಂದು ಕರುಣೆ ಕೊಡುವಂಥ ಶಿವನಲ್ಲಿ ಪ್ರಾರ್ಥಿಸಿಕೊಂಡರೆ ಸುಪ್ರೀಂ ಎನರ್ಜಿಗೆ ಕನೆಕ್ಟ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ atom by itself has no meaning.
ಆಟಮಿಗೆ ಈ ಮೂರು ಇದ್ದಾಗಲೇ ಅಸ್ತಿತ್ವ. ಎನರ್ಜಿ ತನ್ನಷ್ಟಕ್ಕೆ ಇದೆ, ಅದು ಸುಪ್ರೀಂ ಎನರ್ಜಿ. ಅದರೊಳಗೆ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ರೂಪವಿದೆ. ಅದನ್ನು ನಾವು ಆ ಸುಪ್ರೀಂ ಎನರ್ಜಿಗೆ ಕರ್ಕೊಂಡು ಹೋಗುವ ದೈವಗಳು ಅಂತ ಭಾವಿಸಿದರೆ ಬದುಕು ಸುಂದರ. ಅದನ್ನು ಚನ್ನಮಲ್ಲಿಕಾರ್ಜುನನ ಹೆಸರಿನಲ್ಲಿ ಅಕ್ಕ ಮಾಡಿದ್ದಾಳೆ. ಪುರಂದರ ವಿಠಲ ಅಂತ ಪುರಂದರ ದಾಸರು ವಿಷ್ಣುವನ್ನು ಆರಾಧಿಸಿದ್ದಾರೆ. ಕೆಲವರು ಇಲ್ಲವೇ ಇಲ್ಲ ಅನ್ನುವಷ್ಟು ಬ್ರಹ್ಮನನ್ನು ಅಪರೂಪಕ್ಕೆ ಆರಾಧಿಸ್ತಾರೆ. ಯಾಕಂದರೆ ಹುಟ್ಟೋದು ನಮಗೆ ಗೊತ್ತೇ ಇಲ್ವಲ್ಲ, ಅವನಿಗೇನು ಕ್ರೆಡಿಟ್ ಕೊಡೋದು, ನಾವು ಗೊತ್ತಿಲ್ಲದೇ ಅವನು ಹುಟ್ಟಿಸಿಬಿಟ್ಟಿದ್ದಾನೆ. ಆದ್ದರಿಂದ ನಾವು ಹೆಚ್ಚು ಬ್ರಹ್ಮನನ್ನು ಆರಾಧಿಸೋದಿಲ್ಲ. ಈ ಎಲ್ಲ ಕಾರಣವಾಗಿ ನಮ್ಮ ದೇವತೆಗಳ ದೇವರ ಸುಂದರವಾದ ಜಗತ್ತು ಇದೆ, ಅದನ್ನು ನಮ್ಮ ಮನಸ್ಸಿನಿಂದ ಕಲ್ಮಶ ಮಾಡೋದು ಬೇಡ ಅಂತ ಪ್ರಾರ್ಥಿಸ್ತಾ, ಇಂಥ ಒಳ್ಳೆಯ ದಿನ ಶಿವರಾತ್ರಿಯ ದಿನ ಮತ್ತು ಮಹಿಳೆಯರ ದಿನ ಅನ್ನುವಂತಹ ಎರಡು ಸಮಾಗಮ ಶಿವಶಕ್ತಿ ಅಂತ ಅಣ್ಣ ಹೇಳಿದ ಹಾಗೆ ಎರಡನ್ನೂ ಒಳಗೊಂಡ ಇಂಥದ್ದೊಂದು ಒಳ್ಳೆಯ ದಿನ ಈ ರಾತ್ರಿಯ ಇಷ್ಟು ಹೊತ್ತಿನಲ್ಲಿ ದೇವತೆಯ ಅಥವಾ ದೇವರುಗಳ ಒಂದು ಅನುಸಂಧಾನ ಮಾಡುವ ಶಿವರಾತ್ರಿಯ ನಿಜವಾದ ತಪಸ್ಸನ್ನು ಮಾಡಿದ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.